Devil.
Challenging star Darshan. Challenging star Darshan ಅವ್ರ ಬಗ್ಗೆ ಒಂದಲ್ಲ ಒಂದು ಸುದ್ದಿಗಳು ನಾವು ಪ್ರಚಾರ ಮಾಡ್ತಾನೇ ಇದ್ದೀವಿ. ಏಕೆಂದರೆ ಈಗ ನಾವು ನೋಡಿರ್ಬೋದು, ಕೆಲವೊಂದು ಸೋಷಿಯಲ್ ಮೀಡಿಯಾಗಳನ್ನ ಓಪನ್ ಮಾಡಿದ್ರೆ ಏನಿಲ್ಲ ಅಂದರೆ ಒಂದು ಚಾನಲಲ್ಲಿ ಒಂದು ಸುದ್ದಿ ಅಂತೂ ಇದ್ದೇ ಇರುತ್ತೆ. ಆ ರೀತಿ ಒಂದು ಸುದ್ದಿಯಲ್ಲಿರ್ತಕ್ಕಂಥದ್ದು ನಟ darshan ಅವರು. ಸೊ darshan ಅವ್ರ ಬಗ್ಗೆ ನಾವು ಮಾತಾಡಬೇಕಂದ್ರೆ ಇತ್ತೀಚೆಗೆ ಒಂದಿಷ್ಟು ಅಂತ್ಯಕಂತೆಗಳು ಬರ್ತಾಯಿತ್ತು. ಏನಂದರೆ KVN ಸಂಸ್ಥೆ ಜೊತೆಗೆ ಒಂದು ಅಡ್ವಾನ್ಸ್ ಏನು ತೊಗೊಂಡಿದ್ರು ಅದನ್ನು ವಾಪಸ್ ಕೊಟ್ಟಿದ್ದಾರೆ. ಮತ್ತು ಸೂರಪ್ಪ ಬಾಬು ಏನು ಕೋಟಿಗೊಬ್ಬ 3 ನಿರ್ಮಾಣ ಮಾಡಿದಂತಹ ಸೂರಪ್ಪ ಬಾಬು ಅವ್ರ ಜೊತೆ ಏನು ಅಡ್ವಾನ್ಸ್ ತೊಗೊಂಡಿದ್ರು ಅದನ್ನು ವಾಪಸ್ ಕೊಟ್ಟಿದ್ದಾರೆ ಅನ್ನೋ ಒಂದು ಸುದ್ದಿ. ಸೊ ಇದನ್ನೆಲ್ಲ ನೋಡಿದಾಗ ಕೆಲವೊಂದಿಷ್ಟು ಜನ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, darshan ಅವರು ಇನ್ನು ಮುಂದೆ ಸಿನಿಮಾ ಮಾಡಲ್ವಂತೆ, ಸಿನಿಮಾದಲ್ಲಿ ನಿವೃತ್ತಿ ಹೊಂದುತ್ತಾರಂತೆ, ಇನ್ನು ಯಾವುದೇ ರೀತಿ ಸಿನಿಮಾಗಳನ್ನ ಮಾಡೋಲ್ಲ ಅನ್ನೋ ಒಂದು ಕೆಲವೊಂದು ಗಾಸಿಪ್ಗಳು ಹಬ್ಬೋದಕ್ಕೆ ಸ್ಟಾರ್ಟ್ ಆಯಿತು. ಕೆಲವೊಂದಿಷ್ಟು ನ್ಯೂಸ್ಗಳು ಹಬ್ಬೋದಕ್ಕೆ ಸ್ಟಾರ್ಟ್ ಆಯಿತು. ಕೆಲವೊಂದಿಷ್ಟು ಜನಗಳ ಮಾತಾಡೋದಕ್ಕೆ ಸ್ಟಾರ್ಟ್ ಆದರು. ಮತ್ತು ಎಲ್ಲ ಅಭಿಮಾನಿಗಳು ಸ್ವಲ್ಪ ಬೇಸರವನ್ನು ವ್ಯಕ್ತಪಡಿಸಿದ್ರು. ಯಾಕೆಂದರೆ ನಮ್ಮ ನೆಚ್ಚಿನ ನಟನ ನಾವು ತೆರೆ ಮೇಲೆ ನೋಡಬೇಕು ಅನ್ನೋದು ಅಭಿಮಾನಿಗಳ ಕನಸು. ಸೊ ಅದಕ್ಕಿಂತ ಮುಂಚೆ ಈಗ ಸದ್ಯದಲ್ಲಿ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇರ್ತಕ್ಕಂಥದ್ದು Devil is the hero. So Devil is the hero ಅನ್ನೋ ಒಂದು ಸಿನಿಮಾ ಅಂದರೆ ಏನು ಅರ್ಧ ಶೂಟಿಂಗ್ ಆಗಿತ್ತು, ಆ ಸಿನಿಮಾಗೋಸ್ಕರ ಈಗ ಸದ್ಯದಲ್ಲಿ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ಅದು ಆಲ್ಮೋಸ್ಟು ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಮತ್ತು ಡಬ್ಬಿಂಗು ಸ್ಟಾರ್ಟ್ ಆಗಿರೋ ಸೂಚನೆಯನ್ನು ಕೊಟ್ಟಿದ್ರು. ಆಲ್ರೆಡಿ ಜನವರಿ 1 ಸ್ವಲ್ಪ ಒಂದಿಷ್ಟು ಡಬ್ಬಿಂಗ್ ಕಾರ್ಯನ ಸ್ಟಾರ್ಟ್ ಮಾಡಿದರು, ಡಬ್ಬಿಂಗ್ನ ಸ್ಟಾರ್ಟ್ ಮಾಡಿದರು. ಅದೊಂದಿಷ್ಟು ಸೂಚನೆ ಗೊತ್ತಾಯಿತು, ಅದು ಓಕೆ ನಡೆಯುತ್ತೆ ಅನ್ನೋ ಒಂದು ವದಂತಿ ಇತ್ತು. ಈಗ ಸದ್ಯದಲ್ಲಿ ಇವರು ಏನು ಎರಡು ಸಿನಿಮಾಗಳು ಅಂದರೆ KVN ಮತ್ತು ಸೂರಪ್ಪ ಬಾಬು ಅವರು ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದಾರೋ, ಆದರೂ ಸಹ darshan ಅವ್ರ ಕೈಯಲ್ಲಿ ಯಾವುದೇ ರೀತಿ ಸಿನಿಮಾಗಳಿಲ್ಲ, ಇನ್ಮೇಲೆ ಕಾನೂನಿಗೆ ಎದುರುಕೊಂಡು ಇವರು ಸಿನಿಮಾಗಳನ್ನು ಮಾಡ್ತಿಲ್ವಾ ಅನ್ನೋ ಒಂದಿಷ್ಟು ಜನ ಊಹೆಯನ್ನು ಮಾಡ್ತಾಯಿದ್ರು. ಆದರೆ ಇಲ್ಲಿ ನಿಜವಾದ ವಿಷಯ ನಾವು ನೋಡ್ತಾ ಹೋದರೆ ಯಾವುದೇ ರೀತಿ ಸಿನಿಮಾಗಳಿಲ್ಲ ಅನ್ನೋ ಥರ ಏನಿಲ್ಲ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 4 ಸಿನಿಮಾಗಳು ಅವರ ಕೈಯಲ್ಲಿದೆ. ಆಗಲೇ ನಾವು ರಕ್ಷಿತಾ ಪ್ರೇಮ್ ಅವ್ರು ಹೇಳ್ದೋ ಹಾಗೆ ಪ್ರೇಮ್ ಅವ್ರ ಜೊತೆ ಏನು ಸಿನಿಮಾ ಮಾಡೋದಕ್ಕೆ ಒಪ್ಕೊಂಡಿದ್ರು, ಪ್ರೇಮ್ ಮತ್ತು darshan ಅವರ ಕಾಂಬಿನೇಷನಲ್ಲಿ ಏನು ಸಿನಿಮಾ ಬರುತ್ತೆ ಅನ್ನೋ ಒಂದು ಸೂಚನೆ ಇತ್ತು. ಅದು ಖಂಡಿತ ಬರುತ್ತೆ. ಬಟ್ ಅದು KVN ಸಂಸ್ಥೆಯಿಂದ ಆಗದೇ ಇರ್ಬೋದು, ಬಟ್ ಬೇರೆ ಪ್ರೊಡಕ್ಷನಿಂದನೂ ಆಗ್ಬೋದು. ಬಟ್ ಅವರಿಬ್ಬರ ನಡುವೆ ಒಂದು ಸಿನಿಮಾ ಏನು ಬರಬೇಕು ಅದು ಖಂಡಿತ ಬರುತ್ತೆ ಅನ್ನೋ ಒಂದನ್ನು ಮಾತನ್ನು ರಕ್ಷಿತಾ ಪ್ರೇಮ್ ಅವರು ಹೇಳಿದರು. ಸೊ ಇದು ಒಂದು ಕನ್ಫರ್ಮ್ ಆಯಿತು. ಅಲ್ಲಿಗೆ ಎರಡನೇದಾಗಿ ಇನ್ನು ಮೊದಲಿಗೆ ಡೆವಿಲ್ ಮುಗಿಸ್ಕೊಡ್ತಾರೆ. ಅದಾದಮೇಲೆ ಸಿಂಧೂರ ಲಕ್ಷ್ಮಣ, ವೀರ ಸಿಂಧೂರ ಲಕ್ಷ್ಮಣ ಅನ್ನೋ ಒಂದು ಐತಿಹಾಸಿಕ ಸಿನಿಮಾವನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಅದು ಆ್ಯಕ್ಚುಲಿ ತುಂಬ ಹಿಂದೆನೇ ಮಾಡಬೇಕಿತ್ತು, ಅದೇನೋ ಕತೆ ಗ್ರಿಪ್ ಸಿಗ್ತಾ ಇಲ್ಲ ಅಂತಲೇ darshan ಅವರು ಒಂದು ವೇದಿಕೆಯಲ್ಲಿ ಹೇಳಿದರು. ಸೊ ಇದನ್ನು ತರುಣ್ ಸುಧೀರ್ ಅವರು ನಿರ್ದೇಶನವನ್ನು ಮಾಡ್ತಾರೆ. ಸೊ ಇದನ್ನು ಮಾಡಬೇಕು ಅಂದರೆ ಒಂದು ಐತಿಹಾಸಿಕ ಸಿನಿಮಾ ಆಗಿರೋದ್ರಿಂದ ಇದಕ್ಕೆ ಆದ ಸೆಟ್ ಹಾಕಬೇಕು, ಇದಕ್ಕೆ ಆದಂತಹ ಒಂದು ಕಾಸ್ಟ್ಯೂಮ್ ರೆಡಿ ಆಗಬೇಕು, ಇದಕ್ಕೆ ಆದಂತಹ ಒಂದು ಸಿಚುಯೇಷನ್ ರೆಡಿ ಆಗಬೇಕು. ಸೊ ಅದಕ್ಕೆ ಒಂದಿಷ್ಟು ಟೈಮ್ ತೊಗೊಂಡೇ ತೊಗೊಳುತ್ತೆ, ಒಂದಿಷ್ಟು ದೊಡ್ಡ ಬಜೆಟಲ್ಲೇ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಗ್ಯಾಪಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ, darshan ಅವರು ತಮ್ಮ ಸ್ವಂತ ತಮ್ಮ ದಿನಕರ್ ಅವ್ರ ಜೊತೆ ಒಂದು ಸಿನಿಮಾನ ಮಾಡ್ತಾರಂತೆ. ದಿನಕರ್ ಅವರು ಎಷ್ಟೋ ಸಿನಿಮಾಗಳು ಮಾಡಿದ್ರು, ಬಟ್ ಆದರೆ ದಿನಕರ್ ಅವರ ಸಿನಿಮಾಗಳಲ್ಲಿ darshan ಅವ್ರ ಜೊತೆ ಮಾಡಿದಂತಹ ಏನು ಕಾಂಬಿನೇಷನ್ ಸಿನಿಮಾಗಳು, ನವಗ್ರಹ ಆಗ್ಬೋದು, ಮತ್ತು ಸಾರಥಿ ಆಗ್ಬೋದು, ಇದೆಲ್ಲ ಒಂದು ಹಿಟ್ಟು ಸಿನಿಮಾಗಳು. ಅಂದರೆ darshan ಜೊತೆ ಏನು ಮಾಡಿದ್ರು ಅದು ಒಂದಿಷ್ಟು ಸಿನಿಮಾಗಳು ಹಿಟ್ಟಾದಂಥವು. ಇನ್ನು ಬೇರೆಯವ್ರ ಜೊತೆ ತುಂಬ ನಟರ ಜೊತೆ ಮಾಡಿದ್ರು, ಬಟ್ ಅದಷ್ಟು ಒಂದು ಹೆಸರುಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ಒಂದು. ಮತ್ತು ಇನ್ನೊಂದೇನಪ್ಪ ಅಂದರೆ, darshan ಮತ್ತು ದಿನಕರ್ ಅವರ ಸಂಬಂಧ ಅಂದರೆ ಮುಂಚೆ ಒಂದಿಷ್ಟು ಒಬ್ರಿಗೊಬ್ರಿಗೂ ಸ್ವಲ್ಪ ಅಣ್ಣ ತಮ್ಮ ಅಂದಮೇಲೆ ಸ್ವಲ್ಪ ಮನಸ್ತಾಪಗಳು ಇದ್ದೇ ಇರುತ್ತಲ್ಲ, ಆ ರೀತಿ ಏನೋ ಮನಸ್ತಾಪಗಳಿತ್ತು. ಬಟ್ ಯಾವಾಗ ಈ ಒಂದು ಬದಲಾವಣೆ ಅಂದರೆ darshan ಅವರ ಲೈಫಲ್ಲಿ ಒಂದು ಚೇಂಜ್ ಆಯಿತು, ಈ ಒಂದು ಪ್ರಕರಣ ಏನು ರೇಣುಕಾಸ್ವಾಮಿ ಅನ್ನೋ ಒಂದು ಕೊಲೆ ಪ್ರಕರಣ ಒಂದು ಬಂತು ಲೈಫಲ್ಲಿ. ಸೊ ಅದಾದ ಮೇಲೆ ಇವರ ಅಣ್ಣ ತಮ್ಮಂದಿರ ಸಂಬಂಧ ಅಂದರೆ ಒಂದು ವಿಷಯ ಅರ್ಥ ಆಯಿತು, ಸುಖದಲ್ಲಿ ಸಾವಿರಾರು ಜನ ಇರ್ಬೋದು, ಲಕ್ಷಾಂತರ ಜನ ಅಣ್ಣ ಅಣ್ಣ ಅಂದ್ಕೊಂಡಿರ್ಬೋದು, ಆದರೆ ಕಷ್ಟದಲ್ಲಿ ಬರೋದು ಒಂದು ರಕ್ತ ಸಂಬಂಧ. ಕಷ್ಟದಲ್ಲಿ ಯಾರು ಹತ್ರ ಆಗ್ತಾರೋ ಅದೇ ನಿಜವಾದ ಸಂಬಂಧ ಅನ್ನೋದನ್ನು ಅರ್ಥ ಆಯಿತು ಅವ್ರಿಗೆ.
ಸುಖದಲ್ಲಿ ಎಲ್ಲರೂ ನಮ್ಮವರೇ, ದುಃಖದಲ್ಲಿ ಯಾರು ಇರ್ತಾರೆ ಅನ್ನೋದೇ ತುಂಬ ಸ್ಟ್ರಾಂಗ್ ರಿಲೇಷನ್ಶಿಪ್ ಆಗೋದೇ ಅಲ್ಲಿ. ಸೊ ಅದು ಗೊತ್ತಾಯ್ತು ಯಾರನ್ನ ಎಲ್ಲಿಡ್ಬೇಕು ನಾವು ಅನ್ನೋದು ನಮ್ಗೆ ಅರ್ಥ ಆಯ್ತು ಅಷ್ಟೇ.
ಆಕ್ಚುಲಿ ಆ ಟೈಮಲ್ಲಿ ನಾನೇ ಸ್ವಲ್ಪ ಪಾಸಿಟಿವಿಟಿ ಎಲ್ಲ ಅಮ್ಕೋಗಿತ್ತು. ನಮ್ಮ ಅತ್ತಿಗೆನೇ ನನಗೆ ಜಾಸ್ತಿ ಧೈರ್ಯ ಕೊಟ್ಟಿದ್ದು.
ತಮ್ಮನಿಗೆ ಏನಾದರೂ ಸಪೋರ್ಟ್ ಮಾಡಲೇಬೇಕು ಅನ್ನೋದು darshan ಅವರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಏನೋ. ಸೊ ಹಾಗಾಗಿ darshan ಅವರು ಈ ಸದ್ಯದಲ್ಲಿ ದಿನಕರ್ ಅವ್ರ ಜೊತೆ ಸದ್ಯದಲ್ಲೇ ಸಿನಿಮಾ ಬರುತ್ತೆ. ಮತ್ತು darshan ಅವರ ಅಭಿಮಾನಿಗಳು ಸಹ ಕಾತುರದಿಂದ ಕಾಯ್ತಾ ಇದ್ದಾರೆ. ಅಂದರೆ darshan ಮತ್ತು ದಿನಕರ್ ಅವರ ಕಾಂಬಿನೇಷನಲ್ಲಿ ಸಿನಿಮಾ ಬರಬೇಕು, ಆ ಸಿನಿಮಾ ಸೂಪರ್ ಡೂಪರ್ ಆಗಬೇಕು ಅನ್ನೋ ಒಂದು ಏನು ಆಸೆಯನ್ನು ಇಟ್ಕೊಂಡಿದ್ದರು darshan ಅವರ ಅಭಿಮಾನಿಗಳು. ಸೊ ಅವರಿಗೆ ಆ ನಿರಾಸೆ ಆಗದಂತೆ ಒಂದು ಒಳ್ಳೆಯ ಸಿನಿಮಾವನ್ನು ಮೂಡೋದಕ್ಕೆ ಸದ್ಯದಲ್ಲೇ, ಅದೇನು ಆಲ್ರೆಡಿ ದಿನಕರ್ ಹೇಳಿದರು, ಒಂದಿಷ್ಟು ಸಂದರ್ಶನಗಳು ಹೇಳಿದರು, 2026ಕ್ಕೆ ಅವ್ರ ಜೊತೆ ಖಂಡಿತ darshan ಅವ್ರ ಜೊತೆ ನಮ್ಮ ಸಿನಿಮಾ ಮಾಡ್ತೀವಿ, ಮಾಡುವಂಥ ಅದೃಷ್ಟ ಬರುತ್ತೆ ಅಂತ ಹೇಳಿದರು. ಆದರೆ ಇದನ್ನೆಲ್ಲ ನೋಡ್ತಾ ಇದ್ದರೆ ಸದ್ಯದಲ್ಲೇ 2025 ಈ ವರ್ಷದಲ್ಲೇ ಅವ್ರ ಜೊತೆ ಸಿನಿಮಾ ಸ್ಟಾರ್ಟ್ ಆಗುವ ನಿರೀಕ್ಷೆಗಳು ತುಂಬಾ ಇದೆ. ಇದಿಷ್ಟು ಒಂದಿಷ್ಟು ಜನಗಳಿಗೆ ಒಳ್ಳೆಯ ಸಿಹಿ ಸುದ್ದಿ, ಒಂದಿಷ್ಟು ಜನಗಳಿಗೆ ಕಹಿ ಸುದ್ದಿ ಇದು. ಯಾಕೆಂದರೆ ಯಾರ ಜೊತೆ ಸಿನಿಮಾ ಮಾಡಲು ಹೋದವರಿಗೆ ಕಹಿ ಸುದ್ದಿ. ಯಾಕೆಂದರೆ challenging star darshan ಸಿನಿಮಾ ಮಾಡ್ತಾರೆ ಅಂದರೆ ಪ್ರೊಡ್ಯೂಸರ್ಗಳು ಕ್ಯೂ ನಿಂತ್ಕೋತಾರೆ. ಯಾಕೆಂದರೆ ಅವರು ಬಾಕ್ಸ್ ಆಫೀಸ್ ಸುಲ್ತಾನ. ಕೆಲವೊಂದಿಷ್ಟು ಜನ ಊರಿಗೆ ಹೇಳ್ಬೋದು ಹಾಗೆ ಹೀಗೆ ಅಂತ, ಬಟ್ ಆದರೆ ನಿಜವಾಗಲೂ ಕನ್ನಡ ಇಂಡಸ್ಟ್ರಿಯಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ನಿಜವಾದ ಬಾಕ್ಸ್ ಆಫೀಸ್ ಸುಲ್ತಾನ ಡಿ ಬಾಸ್ ಅಂದರೆ darshan ಅವರೇ, ನಟ darshan ಅವರೇ. ಸೊ ಹಾಗಾಗಿ ಅವರು ಸಿನಿಮಾ ಮಾಡ್ತೀನಿ, ಅವ್ರು ನಾನು ನಿಮಗೆ ಡೇಟ್ಸ್ ಕೊಡ್ತೀನಿ ಅಂದರೆ ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಕ್ಯೂ ನಿಂತ್ಕೊಳ್ತಕ್ಕಂಥದ್ದು ಖಂಡಿತ ನಿಜ ಕನ್ನಡ ಇಂಡಸ್ಟ್ರಿಯಲ್ಲಿ. ಅದರ ಜೊತೆಗೆ ಈಗ ಸದ್ಯದಲ್ಲಿ ಡೆವಿಲ್ ಶೂಟಿಂಗ್ನ ಕಂಪ್ಲೀಟ್ ಮಾಡಬೇಕು ಅಂದರೆ ಸದ್ಯಕ್ಕೆ ಒಂದು ಸುಪ್ರೀಂ ಕೋರ್ಟಿಂದ ಒಂದು ಆದೇಶ ಬರಬೇಕಾಗತ್ತೆ. ಯಾಕೆಂದರೆ ಒಂದಿಷ್ಟು ಜನ ಈ ಬೇಲ್ನ ಕ್ಯಾನ್ಸಲ್ ಮಾಡೋದಕ್ಕೆ ಏನು ಅರ್ಜಿಯನ್ನು ಹಾಕಿದ್ರು, ಅದಿಷ್ಟು ಒಂದು ನೋಟಿಸ್ನ ಕಳಿಸಿದರೆ darshan ಅವ್ರಿಗೆ ಅವರು ಅಟೆಂಡ್ ಆಗಬೇಕಾಗತ್ತೆ. ಅಟೆಂಡ್ ಆಗಿ ಅಲ್ಲಿಂದಿಷ್ಟು ವಾದ ವಿವಾದಗಳು ನಡೆಯುತ್ತೆ. ಮತ್ತು ಅಲ್ಲಿ ಏನು ಒಂದು ಆದೇಶ ಬರುತ್ತೋ ಅದನ್ನು ಆ ಆದೇಶಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಹರಿದಾಡ್ತಿದೆ. ಸೊ ಹೀಗಾಗಿ ಸದ್ಯದಲ್ಲೇ darshan ಅವರ ಅಭಿಮಾನಿಗಳು ಬಯಸಿದಂತೆ ಸಿನಿಮಾಗಳು ಒನ್ ಬೈ ಒನ್ ಬರ್ತಾ ಹೋಗ್ತದೆ. ಅದ್ರ ಜೊತೆಗೆ ಕಾನೂನು ಹೋರಾಟ ಅವ್ರದ್ದು ನಡೆಯುತ್ತೆ, ಅದು ಬೇರೆ. ಕಾನೂನು ಹೋರಾಟ ಕಾನೂನು ಪ್ರಕಾರ ಏನಾಗಬೇಕು ಅದು ನಡೆಯುತ್ತೆ. ಬಟ್ ಈ ಕನ್ನಡ ಚಿತ್ರರಂಗಕ್ಕೆ ಒಂದು ಆಸ್ತಿಯಾದಂತಹ ಈ ನಟ darshan ಅವರು ಖಂಡಿತ ಸಿನಿಮಾಗಳನ್ನು ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತಾರೆ ಅನ್ನೋ ಒಂದು ಸುದ್ದಿ ಗಾಂಧಿನಗರದಲ್ಲಿ ಹರಿದಾಡ್ತಿದೆ. ಓಕೆ, ಇದಿಷ್ಟು ಇವರ ಅಪ್ಡೇಟ್ಸ್. ಮತ್ತು ಮುಂದಿನ ಸುದ್ದಿಯೊಂದಿಗೆ ನಾನು ಇದೇ ಥರ ಒಂದು ಕಂಟೆಂಟ್ನ ಮಾಡ್ತಾ ಹೋಗ್ತೀನಿ. ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಅಥವಾ ಈ ಕಂಟೆಂಟ್ ಇಷ್ಟಪಡೋಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.